ಆಹಾಹಾ, kuduremukha Nagara. Okay, way to Kudremukha. ಆಹಾಹಾ, ಹುಪ್ಪು ಪುರೆ. Two wheeler 1 hour, light motor vehicle 1.5. Balehonnur. So ಈ ಥರ ಬರುತ್ತೆ ನೋಡಿ gate pass. Okay, let's go. ಹೋಗ್ಬೋದಾ? ಆಹಾ, thank you so much. ನಾನೇ ಇಲ್ಲಿ ನನ್ ಬಿಟ್ಟರೆ ಯಾರು ಇಲ್ಲ ಇಲ್ಲಿ. ಟನ ಟನ ಟಾನ ಟಾನ, ಕೊಟ್ಟ ಮಾತು ತಪ್ಪೋದಿಲ್ಲ, ತಪ್ಪು ಎಂದು ಮಾಡೋದಿಲ್ಲ. Be alone, be happy on, be happy to be alone. Karkala cross ಅಲ್ಲಿದ್ದೀವಿ. Karkala cross ಇಲ್ಲಿಂದ ಮ್ಯಾಪ್ ಹಾಕೋಣ, ಇನ್ನು ಮುಂದೆ ಮ್ಯಾಪ್ ಬೇಕಾಗುತ್ತೆ. ಚಳಿ ಬೇರೆ ಆಗ್ತದೆ, ಅದಕ್ಕೆ ಸ್ವಲ್ಪ ಸ್ಲೋ ಗಡ. ಯಾವುದು ಕಾರ್ಗಿಲ್ ರಬ್ಬಲ್ ಎಸ್ಟೇಟ್. ಮಾರಾಯ ನಾನು ಹೋಗ್ತೀನಿ ಮಾರಾಯ, ನಿಲ್ಲು. ಟೈಮ್ ಯಾವಾಗ? 7:27. ಇನ್ನು 2 ಗಂಟೆ ಜರ್ನಿ ಇದೆ. ನಮ್ಮ ಗೇಟ್ ಹಾಕಿದ್ದಾರೆ. ಏನಿದು, ಹೋಗ್ಬೋದಾ? ಏನಾಗಿದೆ? ಗೇಟ್ ಪಾಸ್, ಗೇಟ್ ಪಾಸ್ ತಗೊಂಡು ಬರೋಣ. ಚಲ್. Two wheeler 1 hour, light motor vehicle 1.5. Balehonnur.
ಶೃಂಗೇರಿ ಮೇಲೆ ಹೋಗ್ಬೇಕಾ? ಎಲ್ಲಿ ಗೊತ್ತಿಲ್ಲ, ಹೋಗೋಣ. Kuduremukha ರಾಷ್ಟ್ರೀಯ ಉದ್ಯಾನವ. Welcome to Kudremukha. ಎಲ್ಲುಂಟು ಮೊಬೈಲ್? ಇಲ್ಲಿಂಟಲ್ಲ. ಆ ಕಡೆ ಗೇಟ್ ಪಾಸ್ ಕೊಡಬೇಕಂತೆ. ಪಾಸ್ ಎಲ್ಲಿ ನೋಡೋಣ. ಇಲ್ಲಿದೆ ಪಾಸು. ಶಿಟ್, ಎಲ್ಲಿದೆ? ಸೊ ಈ ಥರ ಬರುತ್ತೆ ನೋಡಿ gate pass. Okay, let's go. So ಎಲ್ಲ ಹಾಕಿದ್ದಾರೆ kuduremukha ರೋಡು. ಮರ ಎಲ್ಲ ಬೀಳುವ ಸಾಧ್ಯತೆ ಇದೆ, ಸ್ವಲ್ಪ ಸ್ಲೋ ಹೋಗಬೇಕು ಅಂತ. ಸ್ಲೋನೇ ಹೋಗೋಣ. Drive slow, 40 kilometre per hour. ಆಹಾ, kuduremukha ನಗರ. Okay, way to Kudremukha. ಆಹಾ, ಹುಪ್ಪು ಪುರೆ. ಅಮ್ಮಮ್ಮ ಬರ್ತಾರೆ ನೋಡಿ. ಚಳಿ ಬೇರೆ ಆಗ್ತಾ ಇದೆ, ಗಡ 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 ಆಗ್ತಾ ಇದೆ. ಏನು ಮಾಡೋಕ್ಕಾಗಲ್ಲ, ಹೋಗ್ಬೇಕಾಗುತ್ತೆ. HD ಹೋಗ್ಬೋದಾ? ಹೋಗೋಣ.
Wow, amazing, that is amazing. But slow ಆಗಿ ಹೋಗ್ಬೇಕು ನೋಡಿ, ಎಲ್ಲರೂ ಬರೋದೇ ರಾಂಗ್ ರೂಟಲ್ಲಿ, ಬಟ್ ನಾವಾದ್ರೂ ಕರೆಕ್ಟಾಗಿ ರೂಟಾಗಿ ಹೋಗೋಣ, ಇದೇ ಸೈಡಲ್ಲಿ ಇರೋಣ. ನೋಡಿ ಆರನೇ ಆಗಲ್ಲ, 1 hour 40 minutes ಉಂಟು, ಜಾಲಿಯಾಗಿ ಹೋಗೋಣ. ಶೃಂಗೇರಿ 35 ಕಿಲೋಮೀಟ್ರ್ ಇದೆ, ಬಟ್ ತುಂಬ ಕಾರು ಇದೆ. ಆಗ ಬಂತು ನೆಕ್ಸ್ಟ್ ಲೆವೆಲ್ ಇದೆ ಕಾರು. ಬರೀ ಇದು ಸಣ್ಣ ರೋಡ್ ಗುರು, ಸ್ವಲ್ಪ ದೊಡ್ಡದಿದ್ದೆ ಕರೆಕ್ಟ್ ಆಗ್ತಾಯಿತ್ತು. ಯಾರಿಲ್ಲ, ನಾನೇ ಇಲ್ಲಿ ನನ್ ಬಿಟ್ರೆ ಯಾರು ಇಲ್ಲ ಇಲ್ಲಿ. ಟನನು ಟನನು. Be alone, be happy, be happy to be alone. ನಾನೇ ಇಲ್ಲಿ ನನ್ ಬಿಟ್ರೆ ಯಾರು ಇಲ್ಲ ಇಲ್ಲಿ. ಟನ ಟನ ಟಾನ ಟಾನ. ಕೊಟ್ಟ ಮಾತು ತಪ್ಪೋದಿಲ್ಲ, ತಪ್ಪು ಎಂದು ಮಾಡೋದಿಲ್ಲ. Be alone, be happy on, be happy to be alone. ಗಾಡಿ ಇದೆಯಾ, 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 ಹೋಗೋಣ. ಟ್ರಕ್ ಸ್ವಲ್ಪ ಹತ್ತಿರ ಬರೋವಾಗ ಒಂಥರ ಬಿಸಿ ಬಿಸಿ ಆಗುತ್ತೆ, ಒಮ್ಮೊಮ್ಮೆ ಆಗುತ್ತೆ ನೋಡಿ. ಸ್ಪೀಡ್ ಹೋದರೆ ಮಾತ್ರ ಆಗೋದಂತ ಏನೋ ಆಗಿದೆ, ಏನೋ ಏನೋ ಆಗಿದೆ. ಆವಾಗ ಆಗ್ತಿತ್ತು ಗುರು. ಓ ನೋಡಿ ಮೇಲೆ, ಓಹೋ ಬರುವಾಗ ಬೇರೆ ರೂಟ್ ಬರೋಣ, ಯಾಕಂದರೆ ಒಂದೇ ರೂಟ್ ಬಂದು ಅದೇ ತೋರಿಸ್ದಂಗೆ ಆಗುತ್ತೆ. ನೆಕ್ಸ್ಟ್ ರೂಟು ಬೇರೆ ನೋಡೋಣ. ಹ್ಞೂ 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 ಇವಾಗ ಈ ಥರ ಇದೆ ನೋಡಿ ರೋಡು, ಅಲ್ಲಿ ಕಾಣಿಸ್ತಾ ಈ ಥರ ಇದೆ. ಸೊ ಅಲ್ಲಿಂದ ಹಿಂದೆ ಬರಬೇಕು, ಆ ಕಡೆ ಇರಬೇಕು. ಏನೋ ದೊಡ್ಡ ಟರ್ನು. ಆಹಾ, ಇದು ಸ್ವಲ್ಪ ಅದು ಹಾರ್ನ್ ಆಯ್ತಲ್ವ, ಬಚಾವ್.
ನೋಡಿ, ಓಹೋ ಎಂಥ ಟರ್ನು. ವಾವ್, ಏನು ಗುರು ಇದು? ವಾ, ಏನೋ ಆಗಿದೆ ದೇವರೇ, ಹಾರ್ನ್ ಬೇರೆ ವರ್ಕ್ ಆಗ್ತಿಲ್ಲ. ವಾಹ್, ಆಹಾ, ಇಲ್ಲಿ ಬಂದಿದ್ದು ಸಾರ್ಥಕ ಆಯಿತು. ಓಹೋ, ಸನ್ಲೈಟು. ಓಹೋ, ನಾನು ಬೈಕಲ್ಲಿದೆ ಫಸ್ಟ್ ಟೈಮ್ ಬರೋದು ಇದಕ್ಕೆ ಇಲ್ಲಿಗೆ. ಕಾರಲ್ಲಿ ಬಂದಿದ್ದೀನಿ, ಬೈಕಲ್ಲಿ ಬಂದಿಲ್ಲ. ನೋಡಿ, ಅವರು ಹೇಳಿದ್ ಕರೆಕ್ಟ್. ನೋಡಿ, ಮರಗಳೆಲ್ಲ ಬಿದ್ದಿದೆ ನೋಡಿ, ಸ್ವಲ್ಪ ನೋಡಿ ಹೋಗ್ಬೇಕು ಅಂತ ಹೇಳ್ತಾರೆ. ಸೊ ಆಗುಂಬೆ ಅಂದರೆ ಸಾರಿ, kuduremukha ಬರೋ ರೋಡ್, kuduremukha ಯಾರಲ್ಲಿ ಬರ್ತಿಲ್ಲ, ಸ್ವಲ್ಪ ಜೋಪಾನಾಗಿ ಬನ್ನಿ. ಯಾಕಂದರೆ ಕೆಲವೊಂದು ರೋಡ್ಗಳು ಆ ಕಡೆ ಆ ಥರ ಇರುತ್ತೆ. ಸಣ್ಣ ರೋಡು, ಸೊ ಆಲ್ಮೋಸ್ಟ್ ಸ್ಲೋನೇ ಹೋಗ್ಬೇಕು ಇಲ್ಲಿ. ಅದೇ ಕರೆಕ್ಟ್ ಅಲ್ಲ ರೋಡು. ಏನು ಗುರು ಕಾಡು, ಯಾರೂ ಇಲ್ಲ, ಫುಲ್ಲ ಚಳಿ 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 ಚಳಿ. ಆಹಾ, ಶೃಂಗೇರಿ 29 ಕಿಲೋಮೀಟ್ರ್. ಓಹೋ ಹೋ ಹೋ ಹೋ, ಯಾರು ಗುರು, ಯಾರು ಇಲ್ಲ ಇಲ್ಲಿ. ಒಂದು ಗಾಡಿ ಕೂಡ ಬರ್ತಾ ಇಲ್ಲ. ಓಹೋಹೋ, ರೋಡ್ ನೋಡಿ ಚೆನ್ನಾಗಿದೆ ಅಲ್ವಾ ರೋಡು? ಸ್ವಲ್ಪ ಬಿಸಿ ಆಗ್ಬೇಕಂತ ಅಲ್ವಾ? ಚಳಿ ಬೇರೆ ಆಗ್ತದೆ ಇಲ್ಲಿ. ಒಪ್ಪ, ಏನೋ ಇದೆ ಗುಂಡಿ. ಓಹೋ, ದೇವರೇ ಕಾಪಾಡಪ್ಪ. ಓಹೋ ಅಪ್ಪ, ಚಳಿ ಚಳಿ ಫುಲ್ಲು ಗಡಗಡ ಆಗ್ತದೆ, ಗಡಗಡ ಗಡಗಡ ಗಡಗಡ. ನಿಧಾನ ಚಲಿಸಿ. ನೋಡಿ ಬ್ರು, ರೋಡು ಈ ಥರ ಈ ಥರ ಈ ಥರ ಇದೆ. ಹಾವು ಹೋಗ್ದಂಗೆ ಹೋಗ್ಬೇಕು ಇವಾಗ. ನೋಡಿ, ಅದು ಬೇರೆ ಸಣ್ಣ ರೋಡು, ಸ್ವಲ್ಪ ಸ್ಲೋನೇ ಹೋಗೋಣ. ರೋಡ್ ಬೇರೆ ಖರಾಬ್ ಆಗಿದೆ. ಅಬ್ಬಬ್ಬಬ್ಬಬ್ಬಬ್ಬಬ್ಬ. ಓಹೋ ಇಲ್ಲ ಅಣ್ಣ, ಸೈಡ್ ಕೊಡು ಸ್ವಲ್ಪ ಹೋಗ್ತೀನಿ ನಾನು. ಸೈಡ್ ಕೊಪ್ಪ ಕಲ್ಲು ನೋಡಿ ಗುರು. ಓಹೋ, ಸ್ವಲ್ಪ ಟೈರೆಲ್ಲ ಸ್ವಲ್ಪ ಗಟ್ಟಿ ಇರಬೇಕು. ಸೈಡ್ ಕೊಟ್ಟರೆ ನಾನು ಹೋಗ್ತೀರಣ್ಣ, ಸೈಡ್ ಕೊಡೋಕ್ಕೆ ಕೂಡ ಕಷ್ಟ ಆಗುತ್ತೆ. ಇದು ಬೆಸ್ಟು, ಹೋಗ್ಬೋದಾ? ಆಹಾ, thank you so much. ಖುಷಿ ಆಗುತ್ತೆ ಆ ಥರ ಎಲ್ಲ ಕೊಟ್ಟರೆ ಹೋಗು ಅಂತ. ಕೆಲವು ಟ್ರಕ್ ಅವರು ಕೊಡೋದಿಲ್ಲ ಇವರು, ಅಂದರೆ ಸ್ಟ್ರೈಟ್ ರೋಡ್ ಉಂಟಲ್ಲ, ಅಲ್ಲಿ ಸ್ವಲ್ಪ ಸೈಡ್ ಬಂದು ಕೊಟ್ಟರು, ಖುಷಿ ಆಯಿತು. ಸ್ವಲ್ಪ ಶೃಂಗೇರಿ ಹೋಗಿ ಹೋಗೋಣ ಅಂತ, ಶೃಂಗೇರಿ ಅಲ್ಪ ಸ್ವಲ್ಪ ಹೋಗಿ ಆಮೇಲೆ ಹೋಗೋಣ. ಇಲ್ಲಿಂದ 10 ಕಿಲೋಮೀಟ್ರ್ ಇರ್ಬೋದು ಮೇ ಬಿ. ಸೊ ಹೋಗಿ ಹೋಗೋಣ, ದೇವಸ್ಥಾನಕ್ಕೆ ಹೋಗಿ ಆಮೇಲೆ ಹೋಗೋಣ. ಒಂದು ಹೋಗಿ ಚೆಕ್ ಪೋಸ್ಟ್.
ಸೊ.